ವಿದ್ಯಾರ್ಥಿಗಳೇ, Prabhavi Academy ಗೆ ಸ್ವಾಗತ. ಇವತ್ತು ಅಭ್ಯಾಸ 11.3, 9ನೇ ತರಗತಿ. ಇಲ್ಲಿ ನಾಲ್ಕನೇ ಲೆಕ್ಕವನ್ನು ನೋಡೋಣ. ಎತ್ತರ 9 ಇರುವ ಅಂತ ಕೊಟ್ಟಾರ. ಅಲ್ಲಿ ಆಕ್ಚುಲಿ ಅದು 9 ಸೆಂಟಿಮೀಟರ್ ಇರುವ ಅಂತ ಬರ್ಬೇಕಾಗಿತ್ತು. 9 ಸೆಂಟಿಮೀಟರ್ ಇರುವ ನೇರ ವೃತ್ತ ಪಾದಶಂಕುವಿನ ಘನಫಲ ಎಷ್ಟು? 48 ಪೈ ಸೆಂಟಿಮೀಟರ್ ಕ್ಯೂಬ್ ಇದ್ದರೆ ಅದರ ಪಾದದ ವ್ಯಾಸವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟ. ಪಾದದ ವ್ಯಾಸವನ್ನ ಕಂಡುಹಿಡಿಬೇಕಂತ. ಇದು ನಿಮ್ದು ಶಂಕು ಅಂತಂದ್ರ ಇಲ್ಲಿ ಅದರದು 9 ಸೆಂಟಿಮೀಟರ್ ಎತ್ತರ, h is equal to 9 centimetre ಮತ್ತು ಘನಫಲ, ಶಂಕುವಿನ ಘನಫಲ ಎಷ್ಟು? 48 ಪೈ ಸೆಂಟಿಮೀಟರ್ ಕ್ಯೂಬ್ ಅಂತ ಕೊಟ್ಟಾರ. ಇದರ ಪಾದದ ವ್ಯಾಸ is equal to question mark, ಪಾದದ ವ್ಯಾಸ ಕ್ವಶನ್ ಮಾರ್ಕ್. ಈಗ ಇಲ್ಲೇನ್ ಮಾಡ್ರಿ, ಶಂಕುವಿನ ಘನಫಲ ಫಾರ್ಮುಲಾ ಏನು? ಎಷ್ಟು ಅವ್ರು ಕೊಟ್ಟಾರ ಇಲ್ಲೇ 448 ಪೈ ಅಂತ ಹೇಳಿ. ಈಗ 1/3 pi r square h equal to 48 pi ಅಂತ ಕೊಟ್ಟ. ಈಗ ಇಲ್ಲಿ ನೀವು ಪೈ ಪೈ ಕ್ಯಾನ್ಸಲ್ ಮಾಡ್ಕೋಬಹುದು, ಹೌದಲ್ಲ? ಈಗೇನು ಉಳಿತಿಲ್ಲೇ? 1/3 r square h is equal, h ಅಂದ್ರೆ ಕೊಟ್ಟಾರಲ್ಲ, ಎಷ್ಟು? 9 is equal to 48 ಆಯ್ತಾ? ಈಗ ಇಲ್ಲಿ ಆರ್ ಸ್ಕ್ವೇರ್ ಇಲ್ಲಿ ಇಟ್ಟು ಇವೆಲ್ಲ ಆ ಕಡೆ ತಗೊಂಡು ಹೋಗ್ರಿ. 48 ಇದು 3 ಆ ಕಡೆ ಬಂದ್ರ ಗುಣಾಕಾರ ಆಕತಿ, 9 ಭಾಗಾಕಾರ ಆಕತಿ. R square is equal to 3 ಒಂದ್ಲೆ 3, ಮೂರ್ಲೆ 9, ಹೌದಾ? ಈಗ ಮೂರ್ ಒಂದ್ಲೆ ಇಲ್ಲೇ ಮೂರ್ ಒಂದ್ಲೆ ಮೂರು 18 ಆಯ್ತು, ಮೂರ್ ಆರ್ಲೆ 18, ಕರೆಕ್ಟಾ? 16 ಆಯ್ತು. ಅಂದ್ರೆ r is equal to under root 16 ಅಂತಂದ್ರ ನಾಲ್ಕು ನಾಲ್ಕಲೆ 16 ಅಲ್ಲ? So r is equal to 4 ಆಯ್ತು. ಈಗ ಆರ್ is equal to 4 ಅಂದ್ರೆ ಡಿ is equal to ಏನು? 2 ಇಂಟು ಆರ್, ಹೌದಲ್ಲ? ಡಿ ಅಂತಂದ್ರೆ ವ್ಯಾಸ. ಈಗ 2 ಇಂಟು 4 ಅಂದ್ರೆ ಎಷ್ಟಾಯ್ತು ಇಲ್ಲಿ? ವ್ಯಾಸ D is equal to 8 centimetre. ಇಷ್ಟೇ ಸಿಂಪಲ್ ಐತಿ. ಇಲ್ಲಿ ಏನು ಹೆಚ್ ಕೊಟ್ಟಾರ ಸೆಂಟಿಮೀಟರ್. ನಿಮ್ ಬುಕ್ದಾಗ ಅಲ್ಲಿ ಪ್ರಿಂಟ್ ಆಗಿಲ್ಲ ಸೆಂಟಿಮೀಟರ್ ಅನ್ನೋದು, ಬರ್ಕೊಡ್ರಿ ನೀವು. 9 ಸೆಂಟಿಮೀಟರ್. ಶಂಕುವಿನ ಘನಫಲ 48 ಪೈ ಸೆಂಟಿಮೀಟರ್ ಕ್ಯೂಬ್ ಅಂತ. ಪಾದದ ವ್ಯಾಸ ಕೇಳ್ಯಾರ ಇಲ್ಲಿ. ಶಂಕುವಿನ ಘನಫಲ is equal to ನಿಮ್ಗ ಗೊತ್ತೈತಿ. ಶಂಕುವಿನ ಘನಫಲ is equal to ಏನೈತಿ? 1/3 pi r square h. ಅವರು ಕೊಟ್ಟಾರ 48 ಪೈ ಅಂತೇಳಿ. ಸೊ ಇಲ್ಲಿ ಪೈ ಪೈ ಕ್ಯಾನ್ಸಲ್ ಆಗಿಬಿಡ್ತಂದ್ರೆ ಇದು ಅಷ್ಟೇ ಉಳಿತೈತಿ. ಇದ್ರೊಳಗ ನೀವು ಮೂರ್ ಈ ಕಡೆ ತೊಗೊಂಬರ್ತೀರಿ, ಒಂಬತ್ತನು ಈ ಕಡೆ ತೊಗೊಂಬರ್ತೀರಿ. ಅವಾಗ ಈಗ ಮೂರ್ ಒಂದ್ಲೆ ಮೂರ್ ಮೂರ್ಲೆ ಆಗ್ತೈತಿ, ಮತ್ ಮೂರ್ ಒಂದ್ಲೆ ಮೂರ್ ಹದಿನಾರ್ಲೆ ಆಗ್ತೈತಿ. ಸೊ ಇಲ್ಲಿ ಆರ್ ಸ್ಕ್ವೇರ್ ಈಕ್ವಲ್ ಟು 16 ಆದ್ರೆ ಆರ್ is equal to ಏನಾಯ್ತು? ರೂಟ್ ಒಳಗೆ 16 ಬಂತು. ಸ್ಕ್ವೇರ್ ಹೋಗೋಣ. ಈಗ 16 ಅಂದ್ರೆ ಇದು ನಾಲ್ಕು ಆಯ್ತು. ಆರ್ is equal to ನಾಲ್ಕು ಆದ್ರೆ d is equal to two r, ಹೌದಲ್ಲ? ಸೊ ಅಲ್ಲೇ ನಿಮ್ಗೆ 8 ಸೆಂಟಿಮೀಟರ್ ವ್ಯಾಸ, ಪಾದದ ವ್ಯಾಸ.